भारत माता के जय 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 भवानी छत्रपति शिवाजी महाराज के छत्रपति शिवाजी महाराज के

भारत माता की भारत माता की जय जवान जय किसान क्रांतिवीर संगोळे रायना की जय क्रांतिवीर संगोळे रायना की आग... <laughs> जय की भारत माता की जय जवान जय जवान विश्वगुरु किसान महात्मा की जय महात्मा की तेज प्रभू न्यूज मध्ये आपले स्वागत अंकले गावाचे सुपुत्र हवालदार मेजर सचिन गुंडू मुकाशी भारतीय सेनेत आर्म्ड कोर मध्ये सतत चोवीस वर्ष देशसेवा करून सेवानिवृत्त झाल्याबद्दल समस्त अंकले ग्रामस्थाकडून व हाजी माजी सैनिक संघटना अंकले यांच्याकडून सत्कार कार्यक्रम करण्यात आला संकेश्वर चन्नमा सर्कल पासून अंकले गाव मधून डी जे संगीत वाद्य वाजत गाजत मिरवणूक काढण्यात आली त्यानंतर सत्कार करण्यात आला त्यानंतर आयोजन करण्यात आले होते तेज प्रभू न्यूज अंकले तेज प्रभू न्यूज के स्वागता भारत माता की जय जय जवान जय किसान हवालदार मेजर सचिन गुंडू मकाशी साकिन अंकले ಇವರು ಆರ್ಮ್ಡ್ ಕೋರ್ನಲ್ಲಿ ಸತತವಾಗಿ ಮತ್ತು ಯಶಸ್ವಿಯಾಗಿ ಇಪ್ಪತ್ನಾಲ್ಕು ವರ್ಷ ಸೇವೆ ಸಲ್ಲಿಸಿ ಇಂದು ಸೇವಾ ನಿವೃತ್ತ ಹೊಂದಿದರು ಅಹಮ್ಮದ್ ನಗರ್ ಹೆಡ್ ಕ್ವಾರ್ಟರ್ ಆರ್ಮ್ಡ್ ಕೋರ್ನಲ್ಲಿ ಅವರು ಯಶಸ್ವಿಯಾಗಿ ಭಾರತದಂತ ಅನೇಕ ಕಡೆ ಸೇವೆ ಸಲ್ಲಿಸಿ ಇಂದು ಸೇವಾ ನಿವೃತ್ತಿ ಹೊಂದಿ ಸ್ವಗ್ರಾಮಕ್ಕೆ ಆಗಮಿಸಿದ್ದಕ್ಕಾಗಿ ಅವರಿಗೆ ಮೊದಲು ಸಂಕೇಶ್ವರದ ಚೆನ್ನಮ್ಮ ಸರ್ಕಾಲ ಸರ್ಕಲದಿಂದ ಮತ್ತು ಅಂಕ್ಲೆ ಗ್ರಾಮದ ಪ್ರಮುಖ ಮಾರ್ಗವಾಗಿ ಮೆರವಣಿಗೆ ಮಾಡಿಕೊಂಡು ಡಿಜೆ ವಾದ್ಯದೊಂದಿಗೆ ಅವರನ್ನು ಸ್ವಾಗತ ಮಾಡಲಾಯಿತು ತದನಂತರ ಸ್ವಗೃಹಕ್ಕೆ ಬಂದ ನಂತರ ಅವರಿಗೆ ಸತ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಸಚಿನ್ ಗುಂಡು ಮುಖಾಶಿ ಇವರ ಪರಿಚಯ ಸುನಂದ ಸಚಿನ್ ಮುಕಾಸಿ ಎಂಡತಿ ಶೀಲಾ ಗುಂಡು ಮುಖಾಸಿ ತಾಯಿ ಪಾರ್ಥ ಸಚಿನ್ ಮೊಕಾಸಿ ಮಗ ನೀಲ್ ಸಚಿನ್ ಮೊಕಾಸಿ ಮಗ ಅದೇ ರೀತಿ ಎಲ್ಡರ್ ಬ್ರದರ್ ವಿದ್ಯಾನಂದ್ ಗುಂಡು ಮೊಕಾಸಿ ಕಾಂಚನ್ ವಿದ್ಯಾನಂದ ಮೊಕಾಶಿ ವೈಷ್ಣವಿ ವಿದ್ಯಾನಂದ ಮೊಕಾಶಿ ರೋಹಿತ್ ವಿದ್ಯಾನಂದ ವಿದ್ಯಾನಂದ್ ಈ ಈತರನಾಗಿ ಅವರ ಕುಟುಂಬದ ಮಾಹಿತಿಯನ್ನು ಇಲ್ಲಿ ನೀಡಲಾಗಿದೆ ಉತ್ತಮವಾದಂತಹ ಸೇವೆ ಸಲ್ಲಿಸಿದ್ದಕ್ಕಾಗಿ ಸತ್ಕಾರವನ್ನು ವಿಜೃಂಭಣೆಯಿಂದ ಅಂಕಲೆ ಗ್ರಾಮದಲ್ಲಿ ಜರುಗಿತು ತೇಜ್ಪುರ್ ನ್ಯೂಸ್ ಅಂಕಲೆ ಈ ಮೆರವಣಿಗೆ ಮತ್ತು ಸತ್ಕಾರ ಕಾರ್ಯಕ್ರಮವನ್ನು ಸಮಸ್ತ ಅಂಕಲೆ ಗ್ರಾಮಸ್ಥರು ಮತ್ತು ಹಾಜಿ ಮಾಜಿ ಸೈನಿಕರ ಸಂಘಟನೆ ಅಂಕಲೆ ವತಿಯಿಂದ ಆಯೋಜನೆ ಮಾಡಲಾಗಿತ್ತು डरते तो ना सच में उनका आता है यस स्लो एकदम स्लो थोड़ा बगा वरते बगा आया भारत माता की जय भारत माता की जय कायम जय

Yes.